ನೋಡಿ, ಎಸ್ ಡಿ ಪಿ I ಒಂದು ದೇಶದ್ರೋಹಿ ಸಂಘಟನೆ, ಪಕ್ಷ ಅದು. ಈಗಾಗಲೇ ಅದರ ಉಪಾಧ್ಯಕ್ಷನ ಹುಡುಕ್ತಾ ಇದ್ದಾರೆ, ಅರೆಸ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ ನನಗೆ. ಸೊ ಆ ರೀತಿಯ ಎಸ್ ಡಿ ಪಿ I ಕೂಡ ಸಂಘಟನೆ ಇದರ ಹಿಂದೆ ಇದೆ. ಈ ನಿಶ್ಚಿತವಾಗಿ ಅದನ್ನು ಗುರ್ತು ಹಿಡಿದು ಯಾರು ಕಿಡಿಗೇಡಿಗಳಿದ್ದಾರೆ, ಯಾರು ಇದರ ಹಿಂದೆ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ಗುರುತಿಸಿ ಶಿಕ್ಷೆ ಮಾಡೋದು ಬಿಟ್ಟು ಇವತ್ತು ನೀವು ಮಾಡ್ತಾ ಇರುವಂತಹದ್ದು ಈಗ ಬಚಾವ್ ಮಾಡೋದು. ಈಗ ತನಿಖೆ ಯಾಕೆ ನಿಲ್ಲಿಸಿದ್ರಿ? ಹದಿನೇಳು ಜನ ಸಾಕ ನಿಮಗೆ ಬಂಧನ? ಅಲ್ಲಿ ಸಾವಿರ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಸೇರಿದ ಸೇರಿದ್ದಾರೆ, ಸಾವಿರ ಜನ ಗುರುತಿಸಿದ್ದಾರೆ, ಹದಿನೇಳು ಜನ. ಇದೇ ಹಿಂದೂಗಳು ಮಾಡಿದ್ರೆ ಮನೆ ಮನೆ ಹೊಕ್ಕ ಹೊಡಿತಿದ್ರಲ್ಲ, ಮನೆ ಮನೆ ಹೊಕ್ಕ ಹಿಡಿತಿದ್ರಲ್ಲ, ಬರೇ ಹದಿನೇಳು ಜನರನ್ನು ಹಿಡಿದು ಒಂದು ಶೋ ಮಾಡ್ತಾರೆ, ನಾಟಕ ಮಾಡ್ತಾರೆ. ಸೊ ಕಾಂಗ್ರೆಸ್ನವ್ರದ್ದು ನಿಮ್ದು ಅತಿ ಆಯ್ತಿದು. ಇದು ಈ ರೀತಿಯ ಮಾಡುವಂಥದ್ದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ತನ್ವೀರ್ ಸೇಠ್ ಅವ್ರು ಹೇಳ್ತಾರೆ ಬಂಧನ ತಡ ಆಗಿದ್ದಕ್ಕೆ ಅಂತ ಹೇಳಿ. ನಾನು ಹೇಳೋದು ತಡ ಆಯಿತು ಅಥವಾ ವಿಳಂಬ ಆಯಿತು ಅಂತ ಅನ್ನೋದು ನಿಮಗೆ ಬೇರೆ ದಾರಿಗಳಿದೆ. ಕಲ್ಲ ಹಿಡ್ಕೊಳ್ಬೇಕಾ? ಕಲ್ಲು ಹಿಡ್ಕೊಂಡು ಅಟ್ಯಾಕ್ ಮಾಡ್ಬೇಕಾ? ಅವರನ್ನು ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ಸಂವಿಧಾನ ಇದೆ, ಪಾಕಿಸ್ತಾನ ಅಲ್ಲ ಇದು. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಇದೆ, ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಕೋರ್ಟ್ ಇದೆ, ಧರಣಿ ಮಾಡೋ ವ್ಯವಸ್ಥೆ ಇದೆ. ಕಲ್ಯಾಕೆ ಹಿಡಿತಾರೆ ನಾವು? ಸೊ ತನ್ವೀರ್ ಸೇಠ್ ಅವರು ನೀವು ಕುಮ್ಮಕ್ಕು ಕೊಡ್ತಾ ಇದಾರಲ್ಲ, ನೀವು ನಿಮಗೂ ಚಾಕು ಹಾಕಿದ್ದಾರೆ. ಯಾರು ಚಾಕು ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಗೊತ್ತಿದೆ, ಪುನರ್ಜನ್ಮ ಆಗಿದೆ. ಸೊ ಇದೇ ಕಲ್ಲು ನಿಮಗೆ ನಿಮಗೆ ಬೀಸ್ತಾರೆ ಇವರು. ಕಿಡಿಗೇಡಿಗಳನ್ನು ಬಂಧಿಸೋದು ಬಿಟ್ಟು ಕಿಡಿಗೇಡಿಗಳನ್ನು ಸಮರ್ಥನೆ ಮಾಡ್ತಾ ಇದ್ರಿ. ಇನ್ನು ರಾಜಣ್ಣ ಅವರ ಹೇಳಿಕೆ, ಗೃಹ ಮಂತ್ರಿಗಳ ಹೇಳಿಕೆ, ಪ್ರಧ ಮುಖ್ಯಮಂತ್ರಿಗಳ ಹೇಳಿಕೆ ಶೋಭೆ ತರುವಂತಹದ್ದಲ್ಲ. ದೇಶದ ರಾಜ್ಯದ ಸುರಕ್ಷತೆ ಯೋಚನೆ ಮಾಡಿ, ನಿಮ್ಮ ವೋಟ್ ಬ್ಯಾಂಕ್ ಅಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಈಗ ಘಟನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಹದಿನಾಲ್ಕು ಸಿಬ್ಬಂದಿಗಳಿಗೆ ಏಟಾಗಿದೆ. ರಾಜ್ಯ ಎತ್ತ ಸಾಗ್ತಾ ಇದೆ.
ನೋಡಿ, D G Halli K G Halli police ಸ್ಟೇಷನ್ನೇ ಸುಟ್ಟು ಹಾಕಿದ್ರು. ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಎಸ್ ಪಿನೇ ಓಡಿ ಹೋಗ್ಬೇಕಾಯ್ತು. ಇಲ್ಲಿ ಡಿ ಸಿ ಪಿ ಗಾಡಿಯನ್ನು ಫಾಸ್ಟ್ ಹೊಡಿಬೇಕಾಯ್ತು, ಕಲ್ಲೆಸೆದ್ರು. ಸೊ ಇದನ್ನ ಇಲ್ಲಿ ಒಂದು ಹದಿನೇಳು ಹದಿನೆಂಟು ಜನ ಪೊಲೀಸ್ ಇಲಾಖೆಯವರಿಗೆ ಅಧಿಕಾರಿಗಳ ಸಹಿತ ಕಲ್ಲೇಟಿನಿಂದ ಗಾಯ ಆಗಿದೆ ರೀ. ಕಾಂಗ್ರೆಸ್ನವರೇ, ಗೃಹ ಮಂತ್ರಿಗಳು ನಿಮ್ಗೆ ತಲೆಗೆ ಏಟಾಗಿಲ್ಲ, ನಿಮಗೆ ತಲೆಗೆ ಕಲ್ಲು ಬಿದ್ದಿಲ್ಲ, ಮುಖ್ಯಮಂತ್ರಿಗಳು ನಿಮ್ಮ ಕಾಲಿಗೆ ಕಲ್ಲು ಬಿದ್ದಿಲ್ಲ. ಅಲ್ಲಿ ಏಟಾಗಿದ್ದು ಪೊಲೀಸ್ ಇಲಾಖೆ ರಕ್ಷಣೆ ಮಾಡುವಂಥವ್ರಿಗೆ ಇವತ್ತು ಏಟಾಗಿದೆ. ಅವ್ರಿಗೂ ಸುರಕ್ಷತೆ, ಅವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಇವತ್ತು ಮುಸ್ಲಿಮರ ಬಗ್ಗೆ, ಕಿಡಿಗೇಡಿಗಳ ಬಗ್ಗೆ, ಗೂಂಡಾಗಳ ಬಗ್ಗೆ, ಇಲ್ಲಿಗಲ್ ಕೆಲಸ ಮಾಡುವಂಥವ್ರ ಬಗ್ಗೆ ನೀವು ರಕ್ಷಣೆ ರಕ್ಷಣೆ ನಿಂತಿದ್ದೀರಲ್ಲ, ಇದು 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 ನಿಶ್ಚಿತವಾಗಿ ಹಿಂದೂ ಸಮಾಜ ಗಮನಿಸ್ತಾ ಇದೆ, ಜನ ನೋಡ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆ ಸರಿಯಾಗಿ ತಕ್ಕ ಹಾಗೆ ಉತ್ತರ ಕೊಡ್ತಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಇದು ಆರ್ ಎಸ್ ಎಸ್
ಕೂಡ ಇದ್ದಾರೆ, ಆ ಕೈವಾಡ ಇದೆ ಗಲಭೆಯಿಂದ ಅಂತ ಅದನ್ನು ಕೂಡ ಆರೋಪ ಮಾಡ್ತಾರೆ.
ಯಾವುದು
ಮತ್ತೆ ಪ್ರತಾಪ್ ಸಿಂಹ ಅವ್ರ ಶಿಷ್ಯ ಆರ್ ಎಸ್ ಎಸ್ ಅವ್ರ ಕೈವಾಡ ಇದೆ ಅಂತ ಹೇಳ್ತಾರೆ ಸರ್.
ಮಹಾರಾಷ್ಟ್ರದಲ್ಲಿ ಬಂದು ಆರ್ ಎಸ್ ಎಸ್
ನೋಡಿ, ವಕ್ತಾರಾದಂಥ ಲಕ್ಷ್ಮಣ್ ಅವರ ಹೇಳಿಕೆ ಅತ್ಯಂತ ಹಾಸ್ಯಾಸ್ಪದವಾದ್ದು.
ಹೌದು.
ನಗ್ತಾ ಇದ್ದಾರೆ ಜನ. ಆರ್ ಎಸ್ ಎಸ್ ಏನು, ಆರ್ ಎಸ್ ಎಸ್ ಯಾರು, ಆರ್ ಎಸ್ ಎಸ್ ಏನ್ ಮಾಡ್ತಾ ಇದೆ ಜಗತ್ತಿಗೊತ್ತು. ಬರೇ ಏನು ಬಾಯ್ ಬಿಟ್ರೆ ನಾಲ್ಗೆ ನಾಲ್ಗೆ ಬಿಗಿ ಹಿಡಿದು ಮಾತಾಡ್ಬೇಕು ಲಕ್ಷ್ಮಣ್ ಅವರೇ. ಏನ್ ಆರ್ ಎಸ್ ಎಸ್ ಒಂದು ಸಾವಿರ ಜನರನ್ನ ಗುರುತಿಸಿದಾರೆ, ಅದರೊಳಗೆ ಒಬ್ಬ ಆರ್ ಎಸ್ ಎಸ್ ತೋರ್ಸು. ಏನ್ ಬೇಕಾದ ಬಗೊಳ್ಳೋದಾ? ಏನಂತ ತಿಳ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಅಂದ್ರೆ? ಕಲ್ಲೆಸವ್ರಲ್ಲ, ಬಾಂಬ್ ಹಾಕೋರು ಯಾರಿದ್ದಾರೆ, ಮುಸ್ಲಿಮರು ಯಾರಿದ್ದಾರೆ, ಕಿಡಿಗೇಡಿ ಯಾರಿದ್ದಾರೆ ಗೊತ್ತಿಲ್ಲ ಅವರಿಗೆ. ಏನ್ ಬೇಕಾದ ಬೊಗಳೋದನ್ನ ನಿಲ್ಲಿಸ್ಬೇಕು. ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನಾನು ಸವಾಲು ಹಾಕ್ತಾ ಇದ್ದೇನೆ, ಆರ್ ಎಸ್ ಎಸ್ ಅಥವಾ ನೀವು ಎದುರ ಬದ್ರ ಕೂತ್ಕೊಳ್ಳೋಣ ಬೇಕಾದ್ರೆ. ಈ ರೀತಿ ಮಾತನಾಡೋದನ್ನ ವಾಪಸ್ ತಗೊಳ್ರಿ. ಯಾರು ಕಿಡಿಗೇಡಿಗಳಿದ್ದಾರೆ, ಈ ನಾಳೆ ನಿಮ್ಮ ಮನೆ ಮೇಲೂ ಕಲ್ಲು ಬೀಳುತ್ತೆ, ನಿಮ್ಮ ಮನೇನೂ ಹೋಗ್ತಾರೆ. ಇವರಿಗೆ ಬೇರೆ ಯಾರೆಲ್ಲ ಹಿಂದೂಗಳು ಕಾಫಿರ್ರಿ ಇವರಿಗೆ ನೆನಪಿಟ್ಕೋ. ಸೊ ಏನ್ ಬೇಕಾದ್ ಮಾತನಾಡುವಂತದ್ ನಡೆಯುವುದಿಲ್ಲ. ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಬಿಗಿ ಬಿಗಿ ಹಿಡಿದು ಮಾತಾಡ್ಕೊಳ್ಳಿ.